ಅಯ್ಯೋ, ನೋಡುತ್ತಾ ಹಂಗತ್ತ ಹಿಂಗತ್ತ ಬಿದ್ಬಿಟ್ಟೆ, ಎಲ್ಲಾರು ಬಂದಟ್ಟೆ. ನಾನು ಕರೋನಾ ಆದ್ಮೇಲೆ ಉಸಿರೇ ಹೋಗ್ಬಿಟ್ಟಿತ್ತಲ್ಲ ಅನ್ಕೊಂಡ್ಬಿಟ್ಟಿದೆ. ಪರವಾಗಿಲ್ಲ, ನಿಜವಾಗ್ಲೂ ಬಹಳ ಸಂತೋಷ ಆಗ್ತಿದೆ. ನಮಸ್ಕಾರ, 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 ನಮಸ್ಕಾರ. ಮೂರು ಸಾಕ? ಮೂರು. ಶರಣೋ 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 ಶರಣೋ. ಓ, ಇಲ್ಲೂ ಇದ್ದೀರಾ ಅಮ್ಮ, ಚೆನ್ನಾಗಿದ್ದೀರಾ? ನನಗೆ ಫಸ್ಟು ಆ ದ್ವಾಪರ ನಮ್ಮ ನಾಗೇಂದ್ರ ಪ್ರಸಾದ್ ಬರ್ದಿದಾರಲ್ಲ, ಮಾಳವಿಕರ್ ಬನ್ನಿ ಡ್ಯಾನ್ಸ್ ಮಾಡೋಣ ಬನ್ನಿ ಅಂತ. ದ್ವಾಪರ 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 ಬನ್ನಿ ಬನ್ನಿ, ನನ್ಗೆ ಹೇಳ್ಕೊಡಿ, ನನ್ಗೆ ಹೇಳ್ಕೊಡಿ ಬನ್ನಿ ಪ್ಲೀಸ್. ದ್ವಾಪರ ದ್ವಾಪರ ನೋಡುತ್ತಾ ನೋಡುತ್ತಾ. ಏ ಬನ್ನಿ ಬನ್ನಿ, ನಂಗೆ ಹೇಳ್ಕೊಡ್ಬೇಕು ನೀವು. ಮಾಡ್ಲಾ ಬೇಡವಾ?
ಏ, ಮಾಡ್ಬೇಕು.
ಪ್ಲೀಸ್ ಪ್ಲೀಸ್.
ಜೋರ ಚಪ್ಪಾಳೆ ಬರ್ಲಿ. Very gorgeous
ನೋಡ್ರಿ ಚಪ್ಪಾಳೆ ಜೋರಾಗಿ. Thank you madam. ನಮ್ಮ ಮಾಳವಿಕ ಅವರು ನನಗೀಗ ಡ್ಯಾನ್ಸ್ ಹೇಳ್ಕೊಡ್ತಾರೆ. Madam first, madam first. Yes ಇಟ್ಲಾ? ಹಾ, ಓ ಹಿಂಗೆ ದ್ವಾಪರ ದ್ವಾಪರ. ಎಸ್, ನೆಕ್ಸ್ಟ್ ಮುಂದಕ್ಕೆ ಹಿಂಗಲ್ಲ.
ಸರ್, ಪ್ರಾಕ್ಟೀಸ್ ಓಕೆ ಅಂದ್ರೆ ಇವಾಗ ಮ್ಯೂಸಿಕ್ ಬರುತ್ತೆ.
ನಾನು thank you, thank you madam, thank you.
ಏ ಇಲ್ಲ ಇಲ್ಲ, ಮ್ಯೂಸಿಕ್ ಹಾಕ್ತೀವಿ, ಇರಿ ಇರಿ. ಮಾಳವಿಕಾ ನಾಗಣ್ಣ ಅವ್ರಿಗೊಂದ್ಸಲ ಜೋರ ಚಪ್ಪಾಳೆ.
ಬೇಡ ಬೇಡ ಸಾಕು. ಏ ಅವೆಲ್ಲ ಏ ಸುಮ್ಮನೆ ಅವೆಲ್ಲ ಮಾಡೋಕ್ಕಾಗಲ್ಲ.
ಸಾಂಗ್ ಸಾಂಗ್ ಸಾಂಗ್.
ಏ ಅವೆಲ್ಲ ಮಾಡೋಕ್ಕಾಗಲ್ಲ,
ಸರ್, ನಿಮ್ ಮೈಕ್ ಕೊಡಿ ಸರ್. ಒಂದೇ ಒಂದ್ ಸ್ಟೆಪ್ಪು ಇವಾಗ ಬರ್ಬೇಕು
ಅವೆಲ್ಲ ಮಾಡೋಕ್ಕಾಗಲ್ಲ. ಬೈಕಬೇಡಿ ಬೈಕಬೇಡಿ.
ಸರ್. ಹೂ ಮಳೆ ಬರ್ತಾ ಇದೆ sir.
Thank you, thank you, thank you madam. ಬೈಕಬೇಡಿ ಬೈಕಬೇಡಿ, ನಾನು ಗಣಪತಿ ಥರ ಮಾಡೋಕ್ಕಾಗಲ್ಲ.
Thank you.